ನಮಸ್ತೆ ವೀಕ್ಷಕರೇ, ಕರ್ನಾಟಕ ಕ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಶಿಡ್ಲಘಟ್ಟ ನಗರ ವ್ಯಾಪ್ತಿಗೆ ಸೇರಿದ ಇಪ್ಪತ್ತೈದನೇ ವಾರ್ಡಿನ ತೈಬಾ ನಗರದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುತ್ತಿದ್ದಾರೆ. ನೋಡಿ ವೀಕ್ಷಕರೇ, ನೀವು ನೋಡ್ತಾ ಇರತಕ್ಕಂತಹ ರಸ್ತೆ ಸುಮಾರು ಮೂವತ್ತು ವರ್ಷಗಳಿಂದ ಇದೇ ಪರಿಸ್ಥಿತಿಯಲ್ಲಿದೆ. ಮಳೆಗಾಲದಲ್ಲಂತೂ ಇಲ್ಲಿನ ಜನ ಓಡಾಡೋದಕ್ಕಂತೂ ಆಗಲ್ಲ. ಯಾಕೆ ಅಂದರೆ ಮಳೆ ಬಂದರೆ ನೀರು ಸರಾಗವಾಗಿ ಹರಿದು ಹೋಗಲು ಚರಂಡಿ ವ್ಯವಸ್ಥೆ ಇಲ್ಲ. ಇಲ್ಲಿರುವಂತಹ ಜನ ಮನೆಗಳಲ್ಲಿಯೇ ಪ್ಲೇಚರ್ ಚರಕದಿಂದ ರೇಷ್ಮೆ ನೂಲು ತೆಗೆಯುವಂತಹ ಕೆಲಸ. ಪಿಲೇಚರ್ ಚರಕದಿಂದ ಬರುವಂತಹ ಗಲೀಜು ನೀರು ನೀವು ನೋಡ್ತಿದ್ದೀರಿ ಅಲ್ವಾ, ಈ ಚರಂಡಿಗೆ ಬರುತ್ತೆ. ಬಂದಿರುವ ನೀರು ಅಲ್ಲಿಯೇ ನಿಂತು ಕೊಳೆತು ನಾರುತ್ತಿದೆ. ಈ ವಾರ್ಡ್ನಲ್ಲಿ ಗೆದ್ದಿರೋದು ಮಹಿಳಾ ಸದಸ್ಯರಾದಂತಹ ಬಿ ಬಿ ಜಾನ್. ಇವರಂತೂ ಈ ಕಡೆ ತಿರುಗಿಯೂ ಸಹ ನೋಡಿಲ್ವಂತೆ. ಓಟು ಹಾಕಿಸಿಕೊಂಡು ಓಡೋಗಿ ಆರಾಮಾಗಿ ಮನೆಯಲ್ಲಿ ರೆಸ್ಟ್ ತಗೊಳ್ತಾವಳಂತೆ. ಇನ್ನು ಅಂಬೇಡ್ಕರ್ ಸೇನೆ ಶಿಡ್ಲಘಟ್ಟ ನಗರದಲ್ಲಿ ಕೆಲಸ ಮಾಡೋ ಹೆಣ್ಣು ಮಗಳು ಬಿ ಬಿ ಜಾನ್. ಈ ಹೆಣ್ಣು ಮಗಳು ಇದೇ ತೈಬಾ ನಗರದ ವಾಸಿ. ಇವರು ನಮ್ಮ ಕರ್ನಾಟಕ ಕ್ರೈಮ್ ನ್ಯೂಸ್ ಚಾನಲ್ಗೆ ದೂರು ನೀಡಿದಾಗ, ನಮ್ಮ ತಂಡ ಪರಿಶೀಲನೆ ಮಾಡಿದಾಗ ಅಲ್ಲಿರೋ ಜನ ಏನು ಹೇಳ್ತಾರ ಅಂತ ನೀವೇ ನೋಡಿ.
ಇವತ್ತು ಏನು ಶಿಡ್ಲಘಟ್ಟ ನಗರಸಭೆ ನಗರಸಭೆ ವ್ಯಾಪ್ತಿಗೆ ಬರ್ತಕ್ಕಂತಹ ಇಪ್ಪತ್ತೈದನೇ ವಾರ್ಡ್ನಲ್ಲಿ ಅಂದರೆ ತೈಬಾ ನಗರದಲ್ಲಿ ಇವತ್ತು ನಾವು ಏನಿವತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀವಿ. ನಮ್ಮ ಕರ್ನಾಟಕ ಕ್ರೈಮ್ ನ್ಯೂಸ್ ಕಡೆಯಿಂದ ಇಲ್ಲಿನ ಸಾರ್ವಜನಿಕರ ಹಿತಾಸಕ್ತಿ ಮೇರೆಗೆ ನಾವು ಇವತ್ತು ತೈಬಾ ನಗರದಲ್ಲಿ ನೇರ ಪ್ರಸಾರವನ್ನು ಕೊಡಲಿಕ್ಕೆ, ಅಂದರೆ ಮುಕ್ತವಾಗಿ ಇಲ್ಲಿ ನೇರ ನೇರವಾಗಿ ಯಾವ ರೀತಿ ಇಲ್ಲಿ ಏನು ಮೂಲಭೂತ ಸೌಲಭ್ಯಗಳಿದೆ. ನಾನು ಹೇಳಿದಾಗ ಏನು ನಿಮ್ಮ ಹೆಸರು ಯಜಮಾನ್ರೆ?
ಕಾಸಿಂ ಸಾಬಿ.
ಕಾಸಿಂ ಸಾಬಿ ಅವರೇ, ಇವತ್ತು ಚಾನಲ್ ಮುಖಾಂತರ ಏನು ಇವತ್ತು ರಸ್ತೆ, ಚರಂಡಿ, ನೀರಿನ ಬಗ್ಗೆ, ಇವತ್ತು ಏನು ಇಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಮಾತಾಡೋದಕ್ಕೆ ಬಂದಿದ್ದೀವಿ.
ಹೌದಾ?
ಇಲ್ಲಿನ ಸಮಸ್ಯೆಗಳು ನೀವು ಹಿರಿಯರು, ಹಾಗಾಗಿ ನೀವುಗಳು ದಯವಿಟ್ಟು ಇಲ್ಲಿ ಇಲ್ಲಿನ ಸಮಸ್ಯೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಸಮಸ್ಯೆ ಏನಿಲ್ಲ ಸರ್, ಹತ್ತಡಿ ಇಲ್ಲ, ಇಪ್ಪತ್ತಡಿ, ಮೂವತ್ತಡಿ ಇಲ್ಲ ರೋಡು, ಎಂಟಡಿ ರೋಡ್ ಇದು. ಈ ರೋಡೇ ರೆಡಿ ಆಗಿಲ್ಲ. ಯಾವಾಗ ಕೇಳಿದ್ರು ರೆಡಿ ಆಗ್ತದ ಆಗ್ತದ ಹದಿನೈದು ದಿವಸ ಇಪ್ಪತ್ತು ದಿವಸ ಅಂತ ಹೇಳ್ತಾವ್ರೆ. ಅದೇನು ಆಗಿಲ್ಲ. ಚರಂಡಿ ಮಾತ್ರ ಹಂಗೆ ಇದೆ, ಕೊಕ್ಕಸ್ ಇದ್ದಂಗೆ ಇದೆ. ಅದನ್ನೇನು ಮಾಡಿಸ್ಬೇಕೋ ನೀವು ಮಾಡಿಸಿ ನಿಮ್ಮ ಚಾನಲ್ ಕಡೆಯಿಂದ.
ನಗರಸಭೆಯಲ್ಲಿ ಯಾವ ಅನುದಾನದಲ್ಲಿ ಬರುತ್ತೆ ರಸ್ತೆ ಹಾಕ್ಸ್ಬೇಕು ಅಂತ, ಚರಂಡಿ ಹಾಕ್ಸ್ಬೇಕು ಅಂತ, ನೀರಿನ ಸಮಸ್ಯೆ ಇವತ್ತು ನೀಗಿಸ್ಬೇಕು ಅಂತಂದ್ಬಿಟ್ಟು ಇವತ್ತು ಅವರಲ್ಲಿ ಏನಾದರೂ ಕಿಂಚಿತ್ತು ಮಾನ ಮರ್ಯಾದೆ ಇದ್ದಿದ್ದಿದ್ರೆ ಇವತ್ತು ಬಂದು ಆರೂವರೆ ವರ್ಷದಿಂದ ಇವತ್ತು ಮನೆಯಿಂದ ಹೊರಗಡೆ ಬಂದರೆ ಗಬ್ಬು ಗಬ್ಬು ವಾಸನೆ ಹೊಡೆದು ನಾರ್ತಾ ಇದೆ. ಅನೇಕ ಕಾಯಿಲೆಗಳಿಗೆ, ಸಾಂಕ್ರಾಮಿಕ ಕಾಯಿಲೆಗಳಿಗೆ ತುತ್ತಾಗಿ ಇವತ್ತು ಬಹಳಷ್ಟು ಜನ ನರಳುತ್ತಾ ಇದ್ದಾರೆ. ಹಾಗಾಗಿ ಸಾಂಕೇತಿಕವಾಗಿ ಅವರೇನು ನಮ್ಮಲ್ಲಿ ದೂರು ಕೊಟ್ಟಿದ್ರು, ಆ ದೂರಿನ ಆಧಾರದ ಮೇಲೆ ನಾವು ಇವತ್ತು ಬಂದು ಏನು ಇವತ್ತು ತೈಬಾ ನಗರದಲ್ಲಿ ಬಂದು ನೋಡೋ ನೋಡೋ ಅಂಥ ಪರಿಸ್ಥಿತಿಗೆ ಬಂದರೆ ಇವತ್ತು ನಾವೇ ಇಲ್ಲಿ ಒಂದು ಹತ್ತು ನಿಮಿಷ ಓಡಾಡೋದಕ್ಕೆ ನಮ್ಮ ಕೈಲೇ ಆಗ್ತಾ ಇಲ್ಲ ವೀಕ್ಷಕರೇ. ಯಾಕೆ ಅಂತಂದರೆ ಅಷ್ಟು ಇಲ್ಲಿ ವಾಸನೆ ಹೊಡಿತಾ ಇದೆ, ಗಬ್ಬು ವಾಸನೆ ಹೊಡಿತಾ ಇದೆ. ಹಾಗಾಗಿ ಇವತ್ತು ನಮ್ಮ ಜೊತೆ ಏನು
ಕೇಳೋದಿಲ್ಲ. ಹ್ಮ್ ಯಾಕಂದ್ರೆ ಅವ್ರ ಹೊಟ್ಟೆ ಪಾಡಿಗೆ ಬರ್ತಾ ಇದೆ, ಅವ್ರಿಗೂ ಹೊಟ್ಟೆ ಇರ್ತದೆ. ಇವಾಗ ಕೆಲಸ ಬಿಟ್ಟು ಅವ್ರು ಬರ್ತಾರೆ, ಅವ್ರಿಗೂ ಹೆಂಡತಿ ಮಕ್ಳು ಇರ್ತಾರೆ, ಮನೆ ಸಂಸಾರ ಇರ್ತೈತೆ, ಅದಕ್ಕೆ ಕೊಳ್ಳೇಬೇಕು. ಹ್ಮ್.
ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕು ಅಂಬೇಡ್ಕರ್ ಸೇನೆ ತಾಲೂಕು ಉಪಾಧ್ಯಕ್ಷ ನಂಜಪ್ಪ ಮತ್ತು ಮಂಜುನಾಥ, ತಾಲೂಕು ಅಲ್ಪಸಂಖ್ಯಾತರ ಘಟಕದ ಖಜಾನ್ಸಿ ಕೆಎಚ್ ಅಮ್ಜಾದ್, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷ ರುಕ್ಸಾನಾ, ಉಪಾಧ್ಯಕ್ಷ ದಿಲ್ಶಾದ್, ನಗರ ಘಟಕದ ಜರೀನಾ, ಯುವ ಘಟಕದ ಅಧ್ಯಕ್ಷ ನವಾಜ್ ಪಾಷಾ, ಕಾರ್ಯ ಅಧ್ಯಕ್ಷ ಮಜರ್ ಮತ್ತಿತರರು ಹಾಜರಿದ್ದರು.